ಭೀಮಾತೀರದಲ್ಲಿ ರೌಡಿ ಶೀಟರ್ಗಳ ಪರೇಡ್. Vijayapur ಡಿಎಸ್ಪಿ ಶಂಕರ್ ಮರಿಹಾಳ ನೇತೃತ್ವದಲ್ಲಿ ಇಂಡಿ ಸಬ್ ಡಿವಿಜನ್ ವ್ಯಾಪ್ತಿಯ ಎಲ್ಲಾ Police ಸ್ಟೇಷನ್ಗಳ ರೌಡಿ ಶೀಟರ್ಗಳಿಗೆ ಪರೇಡ್ ತೆಗೆದುಕೊಂಡು ಖಡಕ್ ವಾರ್ನಿಂಗ್ ನೀಡಿದ ಡಿಎಸ್ಪಿ ಶಂಕರ್ ಮರಿಹಾಳ. ಬಾಲ ಬಿಚ್ಚಿದರೆ ಕಟ್ ಮಾಡುವುದಾಗಿ ಎಚ್ಚರಿಕೆ. 100ಕ್ಕೂ ಹೆಚ್ಚು ರೌಡಿಗಳ ಪರೇಡ್ ತೆಗೆದುಕೊಂಡು ವಾರ್ನಿಂಗ್ ನೀಡಲಾಯಿತು. ಇಂಡಿ, ಚಡಚಣ, ಜಳಕಿ, ಸಿಂದಗಿ, ಆಲ್ಮೇಲ್, ಕಲಕೇರಿ Police ಠಾಣೆಗಳ ವ್ಯಾಪ್ತಿಯ ರೌಡಿಶೀಟರ್ಗಳಿಗೆ ಪರೇಡ್ ತೆಗೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ಶಂಕರ್ ಮಾರಿಹಾಳ್, ಇಂಡಿ ಡಿಎಸ್ಪಿ ಎಚ್ಎಸ್ ಜಗದೀಶ್, ಇಂಡಿ ನಗರ ಠಾಣೆಯ CPI Pradeep BC, Sindagi CPI Nanagouda Police Patil, CPI Suresh Bendegumbala, Sindagi PSI Arif Mushapuri, Jalaki PSI SB Patil, Indi ಗ್ರಾಮೀಣ ಠಾಣೆಯ ಪಿಎಸ್ಐ ಸೋಮೇಶ್ ಗೆಜ್ಜಿ, ಪಿಎಸ್ಐ ಪ್ರದೀಪ್ ಅಂಗಡಿ, Police ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇತರರು ಉಪಸ್ಥಿತರಿದ್ದರು.
ರೌಡಿ ಶೀಟ ಇರುವಂಥ ಎಲ್ಲ ಆರೋಪಿಗಳನ್ನ, ಅಪರಾಧಿಗಳನ್ನ ಒಂದು ನಿಗಾ ಇಡುವ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ನಾವು ಇವತ್ತು ರೌಡಿ ಪರೇಡನ್ನು ಮಾಡಿದ್ದೀವಿ. ಈ ನಮ್ಮ ಇಂಡಿ ಉಪವಿಭಾಗದಲ್ಲಿ 478 ರೌಡಿ ಶೀಟರಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಂದೊಂದು ಸ್ಟೇಷನ್ದಲ್ಲಿ 15 ಆ್ಯಕ್ಟಿವ್ ಇರುವಂಥ ರೌಡಿಗಳನ್ನ PSI ಲೆವೆಲ್ದಲ್ಲಿ ಹಾಗೂ ಇನ್ಸ್ಪೆಕ್ಟರ್ ಲೆವೆಲ್ದಲ್ಲಿ, CPI ಲೆವೆಲ್ದಲ್ಲಿ, ಹಾಗೇ ಅಡಿಷನಲ್ SP ಮತ್ತು DSP ಹಾಗೂ ಮಾನ್ಯ SP ಸಾಹೇಬರ ಒಂದು ಆಧೀನದಲ್ಲಿ ಅವ್ರ ಮೇಲೆ ನಿಗಾ ಇಡುವಂಥ ಒಂದು ಕಾರ್ಯಾಗಾರವನ್ನು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇಂಡಿ ಗ್ರಾಮದಲ್ಲಿ ನಾವು ಇಂಡಿ ಉಪವಿಭಾಗದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನು ಕರೆಸಿ ಅವರನ್ನೆಲ್ಲ ತಪಾಸಣೆ ಮಾಡಿ ಅವರಲ್ಲಿ ಇರುವಂಥ, ಅವರ ಮೇಲೆ ಇರುವಂಥ ಕೇಸುಗಳ ಬಗ್ಗೆ ಹಾಗೂ ಕೋರ್ಟ್ನಲ್ಲಿ ನಡೆಯುತ್ತಿರುವ ಕೇಸುಗಳ ಬಗ್ಗೆ, ಹಾಗೆ ಅವುಗಳ ಬಾಂಡೋರ್ ಅವ್ರ ಮೇಲೆ ಆಗಿದೆ ಇಲ್ಲ, PR ಆಗಿದೆ ಇಲ್ಲ ಅಂತೆಲ್ಲ ಚೆಕ್ ಮಾಡಿ ಅವರ ಮೇಲೆ ತೀವ್ರವಾದ ನಿಗಾ ಇಡಲಿಕ್ಕೆ ಈ ಒಂದು ಕಾರ್ಯಾಗಾರ ಮಾಡಿದ್ದೀವಿ. ಎಲ್ಲ ಸುಮಾರು 115 ಇವತ್ತಿನ ದಿವಸ ರೌಡಿಗಳೆಲ್ಲ ಹಾಜರಿದ್ದು ಅವ್ರ ಬಗ್ಗೆ, ಚಲನವಲನದ ಬಗ್ಗೆ, ಅವರ ಆ್ಯಕ್ಟಿವಿಟೀಸ್ ಬಗ್ಗೆ, ಅವರಲ್ಲಿ ಅವರ ಮೇಲೆ ಇರುವಂಥ ಕೇಸುಗಳ ಬಗ್ಗೆ ಎಲ್ಲ ಚೆಕ್ ಮಾಡಿ ಹಾಗೂ ಅವರ ಮೇಲೆ PR ಆಗಿದಾವ ಅಥವಾ ಬಾಂಡೋವರ್ ಮಾಡಿದಾರ ಇಲ್ಲ, ಯಾವ್ದು ಬಾಂಡೋವರ್ ಆಗಬೇಕು, ಇನ್ನೂ ಆಗಿರುವಂಥ ಯಾವ ಎಷ್ಟು ಎಲ್ಲ ಅವ್ರ ಬಗ್ಗೆ ತಪಾಸಣೆ ಮಾಡಿ ಒಂದು ಕಾರ್ಯಾಗಾರ ಮಾಡಿದ್ವಿ.
ಸರ್, ಅಬ್ಸೆಂಟ್ ಇರುವಂಥ ಬಗ್ಗೆ ಏನಾದರೂ ಹೇಳ್ತೀರಾ ಸರ್?
ಅಬ್ಸೆಂಟ್ ಅನ್ನೋದು ಯಾರೂ ಇಲ್ಲ. ಮತ್ತು ನಾಳೆ ಮತ್ತೆ ಕಂಟಿನ್ಯೂ ಆಗುತ್ತೆ. ಯಾರು ಇವತ್ತು ಬಂದಿರೋದಿಲ್ಲ ಅವ್ರು ಮತ್ತೆ ನಾಳೆ ಕರೆಸಿ ಮತ್ತೆ ಅದನ್ನ ಕಾರ್ಯಾಗಾರ ಪ್ರಾರಂಭ ಮಾಡ್ತೀವಿ.
Okay sir, thank you.
Kannada Dhwani channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.